ಎಲ್ರಿಗೂ ನಮಸ್ಕಾರ, ಪಂಕಜ ಪಾಕಶಾಲೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅವರೆಕಾಳು ಮಸಾಲೆ ರೊಟ್ಟಿನ ಹೇಗೆ ಮಾಡೋದಂತ ನೋಡೋಣ. ಇದು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಧಾರಾಳವಾಗಿ ಅವರೆಕಾಳು ಸಿಗುತ್ತೆ. ಅದರಿಂದ ಒಂದು ಒಳ್ಳೆ ರುಚಿ ರುಚಿಯಾಗಿರೋಂತಹ ಖಾರ ಖಾರವಾಗಿರೋಂತಹ ಮಸಾಲೆ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡೋಣ. ಎಲ್ಲರೂ ಸಾಮಾನ್ಯವಾಗಿ ಮ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪಿನ ಮಸಾಲೆ ರೊಟ್ಟಿನ ಮಾಡಿರ್ತೀರ. ಒಂದೇ ಒಂದು ಸಲ ಅವರೆಕಾಳು ರೊಟ್ಟಿನ ಈ ವಿಧಾನದಲ್ಲೇ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ, ಮಾಡೋದಕ್ಕೂ ಹಾಗೆ ತುಂಬ ಸುಲಭವಾಗಿರುತ್ತೆ. ಫಸ್ಟು ನಾನಿಲ್ಲಿ ಅವರೆಕಾಳನ್ನ ಸುಲ್ಕೊತಾ ಇದ್ದೀನಿ. ಅವರೆಕಾಳು ಸುಲಿದಾಗ ನೀವು ಎಳೆ ಕಾಳನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಎಳೆ ಕಾಳನ್ನು ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಹಾಗೂ ಮಾಡೋದಕ್ಕೂ ತುಂಬ ಸುಲಭವಾಗಿರುತ್ತೆ. ಸಣ್ಣ ಸಣ್ಣದಾಗಿರೋಂತಹ ಎಳೆ ಅವರೆಕಾಳನ್ನ ಒಂದು ಎರಡು ವಿಷಲನ್ನ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ. ತುಂಬ ಸ್ಮ್ಯಾಶ್ ಆಗೋವರೆಗೂ ಬೇಯಿಸ್ಕೋಬೇಡಿ, ಹಾಗೆ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ನಂತರ ಒಂದು ಬೌಲಲ್ಲಿ ಈ ಬಟ್ಲಲ್ಲಿ ಮೂರು ಬಟ್ಲು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೀವು ನಿಮ್ಮನೆ ಅಳತೆಗೆ ತಕ್ಕಂಗೆ ತಗೊಳ್ಳಿ. ಮೂರು ಬಟ್ಲಲ್ಲಿ ಒಂದು ಹದಿನೈದು ಅವರೆಕಾಳು ಮಸಾಲೆ ರೊಟ್ಟಿ ರೆಡಿಯಾಗುತ್ತೆ. ಮೂರು ಬಟ್ಲು ಅಕ್ಕಿ ಹಿಟ್ಟನ್ನು ಸೇರಿಸಾದ್ಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಎಳ್ಳು, ಹಾಗೆ ಬೇಯಿಸಿರೋಂತಹ ಅವರೆಕಾಳನ್ನ ತಗೊಳ್ತಾ ಇದ್ದೀನಿ. ಹಾಗೆ ಅವರೆಕಾಳು ಬೇಯಿಸಿರೋಂಥ ನೀರನ್ನು ಸಹ ನಾನು ವೇಸ್ಟ್ ಮಾಡ್ತಿಲ್ಲ, ಅದೇ ನೀರಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಎರಡು ಬಟ್ಲು ಅವರೆಕಾಳನ್ನ ನಾನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಅವರೆಕಾಳನ್ನ ಧಾರಾಳವಾಗಿ ಬಳಸಿ, ಆದರೆ ಅವರೆಕಾಳು ಸಣ್ಣ ಸಣ್ಣದಾಗಿ ಎಳೆದಿರೋದನ್ನು ಒಂದು ಎರಡು ವಿಷಲ್ ಮಾತ್ರ ಕೂಗಿಸ್ಕೊಳ್ಳಿ, ತುಂಬ ಸ್ಮ್ಯಾಶ್ ಆಗಂಗೆ ಕೂಗಿಸ್ಕೋಬೇಡಿ, ಅವರೆಕಾಳು ಕಾಣಿಸೋದಿಲ್ಲ ರೊಟ್ಟಿಯಲ್ಲಿ. ಹಾಗೆ ಸ್ವಲ್ಪ ಸ್ಮ್ಯಾಶ್ ಮಾಡಿರೋಂತಹ ಹಸಿಮೆಣಸಿನ್ಕಾಯಿನೂ ಹಾಕಿ ಉಪ್ಪನ್ನು ಹಾಕಿ ಅವರೆಕಾಳು ಬೇಯಿಸಿರ್ತೀವಲ್ಲ ಅದೇ ನೀರನ್ನು ನಾವು ವೇಸ್ಟ್ ಮಾಡೋದು ಬೇಡ, ಆ ನೀರಲ್ಲೇ ಸಹ ರೊಟ್ಟಿನ ಕಲಿಸ್ಕೊಳ್ಳೋಣ. ಮೂರು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಸಾಮಾನ್ಯವಾಗಿ ಎರಡು ಗ್ಲಾಸ್ ನೀರು ಸಾಕಾಗುತ್ತೆ. ನಾನು ಎರಡೂವರೆ ಗ್ಲಾಸ್ ನೀರು ಹಾಕಿ ಅವರೆಕಾಳನ್ನು ಕೂಗಿಸ್ಕೊಂಡಿದ್ದೆ. ಅದು ಬೆಂದ ಮೇಲೆ ಎರಡು ಗ್ಲಾಸ್ ಆಯಿತು. ಅದೇ ನೀರಲ್ಲಿ ನಾನು ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ಳಿ. ರೊಟ್ಟಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆದುವಾಗಿರಲಿ ಹಿಟ್ಟು ಕಲಸಿರೋದು, ಯಾಕಂದರೆ ನಾವು ಹಾಗೆ ಪೇಪರಲ್ಲಿ ತಟ್ತಾ ಇರೋದ್ರಿಂದ. ಈ ಸೈಜಲ್ಲಿ ಒಂದು ಮೀಡಿಯಮ್ ಸೈಜ್ ತೊಗೊಳ್ಳಿ, ತುಂಬ ದೊಡ್ಡದು ಮಾಡ್ಕೊಳ್ಳೋದು ಬೇಡ. ಮತ್ತು ಅವರೆಕಾಳು ಹಾಗೆ ಇರೋದ್ರಿಂದ ತಟ್ಟೋಕ್ಕೆ ಕಷ್ಟ ಆಗುತ್ತೆ, ಈಸಿಯಾಗಿ ಬರುತ್ತೆ ಅವರೆಕಾಳು ರೊಟ್ಟಿ. ನೋಡಿ, ಈ ಥರ ಹಿಟ್ಟನ್ನು ತೊಗೊಂಡು ರೋಲ್ ಮಾಡಿಕೊಂಡು ಕೈಯಲ್ಲೇ ತಟ್ಕೋಬೋದು. ಇದ್ರ ಮೇಲೆ ಪೇಪರ್ ಹಾಕಿ ಲಟ್ಟಣಿಗೆಯಲ್ಲಿ ಲಟ್ಸಿನೂ ನಾನು ಟ್ರೈ ಮಾಡಿದ್ದೀನಿ. ಆ ಥರ ಮಾಡಿದ್ರೆ ಅವರೆಕಾಳೆಲ್ಲ ಸ್ಮ್ಯಾಶ್ ಆಗಿ ನಿಮಗೆ ರೊಟ್ಟಿಲಿ ಅವರೆಕಾಳು ಕಾಣಿಸೋದೇ ಇಲ್ಲ, ಆ ಥರ ಆಗುತ್ತೆ.
ಅದರಿಂದ ನಾನು ಈ ಥರ ಕೈಯಲ್ಲೇ ತಟ್ತಾ ಇದ್ದೀನಿ. ತುಂಬ ಈಸಿಯಾಗಿ ಬರುತ್ತೆ. ನಾನು ಅವರೆಕಾಳು ಇರೋ ಕಡೆ ಎಲ್ಲ ತೂತ ತೂತ ಬಂದುಬಿಡುತ್ತೆ. ಅವರೆಕಾಳು ಮಸಾಲೆ ರೊಟ್ಟಿ ಮಾಡೋದು ತುಂಬ ಕಷ್ಟ ಅಂದ್ಕೊಂಡಿದ್ದೆ. ಆದರೆ ಈ ಥರ ಕೈಯಲ್ಲಿ ತಟ್ಟಿ ನೋಡಿ ಒಂದು ಸಲನೂ ತೂತ ಆಗಲೇ ಇಲ್ಲ, ಅವರೆಕಾಳು ರೊಟ್ಟಿ ಹರಿದೋಗಲೇ ಇಲ್ಲ. ರೊಟ್ಟಿ ತುಂಬ ಚೆನ್ನಾಗಿ ಮಸಾಲೆ ರೊಟ್ಟಿ ರೆಡಿಯಾಗಿತ್ತು. ಈ ಥರ ಹೋಳಿಗೆ ತಟ್ಟೋ ಪೇಪರ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಬಿಟ್ಟು ನಿಧಾನವಾಗಿ ನಿಮಗೆ ಕಷ್ಟ ಆದರೆ ಇನ್ನೂ ಸ್ವಲ್ಪ ಸಣ್ಣ ಸೈಜಲ್ಲೇ ನೀವು ರೆಡಿ ಮಾಡ್ಕೊಳ್ಬೋದು. ತುಂಬ ಸುಲಭವಾಗಿ ತೆಳುವಾಗೇ ತಟ್ಕೋಬೋದು. ನೋಡಿ, ಈ ಶೇಪಲ್ಲಿ ನಾನು ಈ ಸೈಜಲ್ಲಿ ತಟ್ಕೊಂಡಿದ್ದೀನಿ. ಆ ಪೇಪರ್ನ ಹಾಗೆ ಹಂಚಿನ ಮೇಲೆ ಹಾಕಿ ನಿಧಾನವಾಗಿ ಪೇಪರನ್ನು ಬಿಡಿಸ್ಕೊಳ್ಳಿ. ತುಂಬ ಈ ನಾವು ಎಣ್ಣೆ ಹಾಕಿರೋದ್ರಿಂದ ತುಂಬ ಈಸಿಯಾಗಿ ಬರುತ್ತೆ. ನನಗೆ ಒಂದು ರೊಟ್ಟಿನೂ ಕಟ್ಟಾಗಲಿಲ್ಲ, ಅಷ್ಟು ಸುಲಭವಾಗಿ ರೊಟ್ಟಿನ ರೆಡಿ ಮಾಡಿಕೊಂಡೆ. ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದ ಮೇಲೆ ಸ್ವಲ್ಪ ಎಣ್ಣೆನ ಸವರಿ ತಿರುಗಿಸಿ ಬೇಯಿಸ್ಕೊಳ್ಳಿ. ಅವರೆಕಾಳು ಆಲ್ರೆಡಿ ಬೆಂದಿರೋದ್ರಿಂದ ಮತ್ತು ತುಂಬ ಬೇಯಿಸೋ ಏನು ಅವಶ್ಯಕತೆ ಇಲ್ಲ. ನೀವು ಮಾಮೂಲಿ ರೊಟ್ಟಿನ ಹೇಗೆ ಮಾಡ್ತೀರೋ ಅದೇ ಥರನೇ ಸುಲಭವಾಗಿ ಬೇಯಿಸ್ಕೋಬೋದು. ನಾವು ಎಣ್ಣೆ ಹಚ್ಚಿ ಬೇಯಿಸಿರೋದ್ರಿಂದ, ನಾವು ಯಾವುದೇ ಥರ ಹಿಟ್ಟು ಹಾಕಿಲ್ಲದೆ ಇರೋದ್ರಿಂದ ಇದಕ್ಕೆ ನೀರು ಸವರ, ಅಕ್ಕಿ ರೊಟ್ಟಿಗೆ ಸಾಮಾನ್ಯವಾಗಿ ನೀರು ಸವರಿ ಮಗ್ಚಿ ಹಾಕ್ತೀವಿ. ಇಲ್ಲಿ ನಾವು ಹಾಗೆ ತಟ್ಕೊಂಡಿರೋದ್ರಿಂದ ಎಣ್ಣೆ ಹಾಕಿ ಇಲ್ಲಿ ನೀರು ಸವರೋ ಅವಶ್ಯಕತೆ ಇಲ್ಲ, ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ತಟ್ಟಬೇಕಾದ್ರೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಪೇಪರ್ಗೆ ಅಂಟ್ಕೊಳ್ದೇ ಇರೋ ಹಾಗೆ. ಬೇಯಬೇಕಾದ್ರೇನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಸುಲಭವಾಗೇ ಬೆಂದ್ಬಿಡುತ್ತೆ. ನೋಡಿ, ಮತ್ತೆ ನಾನು ಇನ್ನೊಂದು ರೊಟ್ಟಿ ತಟ್ಟಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿಯೇ ರೊಟ್ಟಿ ಬರುತ್ತೆ. ಇದು ಸ್ವಲ್ಪ ನಾನು ಹಿಟ್ಟನ್ನು ಜಾಸ್ತಿ ತೊಗೊಂಡು ದೊಡ್ಡದಾಗಿ ತಟ್ಟಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಕಡೆನೂ ಅವರೆಕಾಳು ಹಾಗೆ ಸಪ್ರೇಟ್ ಆಗಲೇ ಇಲ್ಲ, ಅಷ್ಟು ಚೆನ್ನಾಗಿ ಅಕ್ಕಿ ಹಿಟ್ಟು ಜೊತೆ ಹೊಂದ್ಕೊಂಡಿತ್ತು. ನೋಡಿ, ಇಷ್ಟು ತಟ್ಟಿದ್ದಾದಮೇಲೆ ನಿಧಾನವಾಗಿ ಹಂಚಿನ ಮೇಲೆ ಮಗ್ಚಿ ಹಾಕಿ ಹಾಗೆ ಸುಲಭವಾಗಿಯೇ ನೀವು ಪೇಪರ್ನ ತೆಕ್ಕೋಬೋದು. ಇದೇ ವಿಧಾನದಲ್ಲಿ ನಾನು ಎಲ್ಲ ರೊಟ್ಟಿಗಳನ್ನೂ ತಟ್ಕೊಂಡಿದ್ದೆ. ಸ್ವಲ್ಪ ಬೆಂದಿದ್ದಾದಮೇಲೆ ಸ್ವಲ್ಪ ಎಣ್ಣೆನ ನಿಧಾನಕ್ಕೆ ಸವರ್ಕೊಳ್ಳಿ. ಈಗ ಒಂದು ಸೈಡ್ ರೊಟ್ಟಿ ಬೆಂದಿದೆ, ತಿರುಗಿಸಿ ಹಾಕ್ತಾಯಿದ್ದೀನಿ. ನೋಡಿ, ರೊಟ್ಟಿ ತಟ್ಟಬೇಕಲ್ಲಾದರೂ ಅಷ್ಟೇ, ಹಂಚಿನ ಮೇಲೆ ಹಾಕಬೇಕಾದ್ರೂ ಅಷ್ಟೇ, ಮಗ್ಚಿ ಹಾಕಬೇಕಾದ್ರೂ ಅಷ್ಟೇ, ಎಲ್ಲೂ ಒಂದು ರೊಟ್ಟಿನೂ ಸಹ ನಾನು ರೆಡಿ ಮಾಡಿರೋಂತಹ ಒಂದು ರೊಟ್ಟಿನೂ ಸಹ ಕಟ್ಟಾಗಲಿಲ್ಲ. ತುಂಬ ಸುಲಭವಾಗಿಯೇ ಅವರೆಕಾಳು ಮಸಾಲೆ ರೊಟ್ಟಿ ರೆಡಿ ಆಯಿತು. ನೀವು ಈ ವಿಡಿಯೋದಲ್ಲೇ ತೋರಿಸಿರೋ ಹಾಗೇ ಟ್ರೈ ಮಾಡಿ ನೋಡಿ. ಹೊಸ್ದಾಗಿ ಮಾಡೋರ್ಗು ಸುಲಭವಾಗಿಯೇ ನೀವು ಈ ವಿಡಿಯೋ ನೋಡಿಕೊಂಡು ಅವರೆಕಾಳು ಮಸಾಲೆ ರೊಟ್ಟಿನ ರೆಡಿ ಮಾಡ್ಕೊಳ್ಬೋದು.
ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾನು ಒಂದು ಮೀಡಿಯಮಾಗಿ ತಟ್ಕೊಂಡಿದ್ದೀನಿ, ತುಂಬ ತೆಳುವಾಗೂ ಇಲ್ಲ, ತುಂಬ ದಪ್ಪವಾಗೂ ತಟ್ಟಿಲ್ಲ. ನಿಮಗೆ ಯಾವ ಹದದಲ್ಲಿ ಬೇಕು, ಇನ್ನೂ ತೆಳುವಾಗಿ ಬೇಕಾದರೆ ನಾವು ಹೋಳಿಗೆ ಪೇಪರಲ್ಲಿ ತಟ್ತಿರೋದ್ರಿಂದ ಇನ್ನೂ ತೆಳುವಾಗಿ ಬೇಕಾದ್ರೂ ತಟ್ಕೋಬೋದು. ನಿಮಗೆ ಯಾವ ಥರ ಇಷ್ಟ ಆ ಹದದಲ್ಲಿ ನೀವು ತಟ್ಕೋಬ ತಟ್ಕೋಬೋದು. ಆದರೆ ಹಿಟ್ಟನ್ನು ಕಲಸಬೇಕಾದ್ರೆ ನೆನ್ಪಿಟ್ಕೊಳ್ಳಿ, ಸ್ವಲ್ಪ ಸ್ಮೂತಾಗಿ ತೆಳು ಚಪಾತಿ ರೊಟ್ಟಿ ಹಿಟ್ಟಿಗಿಂತ ಸ್ವಲ್ಪ ಸ್ಮೂತಾಗಿ ಕಲಸ್ಕೊಂಡ್ರೆ ತಟ್ಟೋಕ್ಕೆ ಸುಲಭ ಆಗುತ್ತೆ. ಹಾಗೆ ರೊಟ್ಟಿಗಳು ಸಹ ತುಂಬ ಮೆದುವಾಗಿ ಬರುತ್ತೆ. ನೋಡಿ, ಪೂರ್ತಿ ರೊಟ್ಟಿ ರೆಡಿಯಾಗಿದೆ, ಮಸಾಲೆ ರೊಟ್ಟಿ. ನಾನು ತೋರಿಸಿರೋ ಅಂತಹ ಹಿಟ್ಟಲ್ಲಿ ಒಂದು ಹತ್ತು ರೊಟ್ಟಿ ರೆಡಿಯಾಗಿತ್ತು. ಅವರೆಕಾಳು ನೋಡಿ ಹಾಗೇ ಇದೆ, ಎಲ್ಲೂ ಸಹ ಅರ್ಧೋಗಿಲ್ಲ ರೊಟ್ಟಿ. ತುಂಬ ಚೆನ್ನಾಗಿ ಮಸಾಲೆ ರೊಟ್ಟಿ ರೆಡಿಯಾಗಿತ್ತು. ನೀವು ಸೇಮ್ ವಿಧಾನದಲ್ಲಿ ಫಾಲೋ ಮಾಡಿ ನೋಡಿ, ತುಂಬ ಚೆನ್ನಾಗಿ ಅವರೆಕಾಳು ರೊಟ್ಟಿ ರೆಡಿಯಾಗುತ್ತೆ. ನಾವು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಎಳ್ಳು ಎಲ್ಲ ಹಾಕಿರೋದ್ರಿಂದ ಅದ್ರ ಟೇಸ್ಟು ಬಾಯಿಗೆ ಹಾಗೆ ಸಿಗ್ತಾಯಿತ್ತು. ಹಸಿರು ಮೆಣಸಿನ್ಕಾಯಿ ಕ್ರಷ್ ಮಾಡಿ ಹಾಕೋದನ್ನು ಮರಿಬೇಡಿ, ಖಾರ ಖಾರವಾಗಿ ಇತ್ತು. ಹಾಗೆಯೇ ತುಪ್ಪ ಸವರ್ಕೊಂಡು ತಿನ್ಬೋದು, ಚಟ್ನಿ ಅವಶ್ಯಕತೆಯೇ ಇಲ್ಲ. ತೆಂಗಿನಕಾಯಿ ಚಟ್ನಿ ಜೊತೆ ಸವಿದ್ರೂ ಸಹ ಸವಿದ್ರೂ ಸಹ ತುಂಬ ಚೆನ್ನಾಗಿರುತ್ತೆ ಮಸಾಲೆ ರೊಟ್ಟಿ. ತುಂಬ ಈಸಿಯಾದ ವಿಧಾನದಲ್ಲಿ ಅವರೆಕಾಳು ರೊಟ್ಟಿನ ಮಾಡ್ಕೋಬೋದು. ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅನಿಸಿಕೆನ ತಿಳಿಸಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಪಂಕಜ ಪಾಕಶಾಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching. Bye bye.